ಬೆಂಗಳೂರಿನಿಂದ ಬಂದಿರುವ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ವರದಿಯನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನನ್ನು ಪ್ರೆಸ್ ಮಾಡಿ. ಅದರಿಂದ ನೋಟಿಫಿಕೇಷನ್ ಬರೋದರಿಂದ ತಾವು ಹೊಸ ವಿಡಿಯೋಗಳನ್ನು ನೋಡ್ಬೋದು. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ C G M India trust ಸಹಯೋಗದೊಂದಿಗೆ ಕೇಂದ್ರ ಪರಿಹಾರ ಸಮಿತಿ ನಿರಾಶ್ರಿತ ಪರಿಹಾರ ಕೇಂದ್ರ, ಸುಮನಹಳ್ಳಿ, ಬೆಂಗಳೂರು ತೊಂಬತ್ತೊಂದು. ಈ ಒಂದು ಕಾರ್ಯಕ್ರಮದ ಈ ಒಂದು ನಿರಾಶ್ರಿತ ಕೇಂದ್ರದಲ್ಲಿ ನಡೆದ ನಡೆದಂಥ ಕಾರ್ಯಕ್ರಮದ ಬಗ್ಗೆ ಒಂದು ವರದಿ ಹೇಳ್ತಾ ಇದ್ದೀನಿ. C B M India trust ಕಾರ್ಯಕರ್ತರಾಗಿ we are W, you are ಡಬ್ಲ್ಯೂಗಳು ಹಾಗೂ ರಾಜ್ಯ ಸಂಯೋಜಕರಾದ ಶ್ರೀ ನರಸಿಂಹಮೂರ್ತಿ ಹಾಗೂ ಜಿಲ್ಲಾ ಸಂಯೋಜಕರಾದ ಶ್ರೀಮತಿ ರೇಣುಕಾ ಹಾಗೂ ಸಿ ಬಿ ಎಂ ಸಂಸ್ಥೆಯ ಕೋಆರ್ಡಿನೇಟರ್ ಆದಂಥ ಶ್ರೀ ಶಿವಪ್ರಕಾಶ್ ಸಹಯೋಗದೊಂದಿಗೆ ಕೇಂದ್ರ ಪರಿಹಾರ ಸಮಿತಿ ನಿರಾಶ್ರಿತರ ಪರಿಹಾರ ಕೇಂದ್ರ ಸುಮ್ಮನಹಳ್ಳಿ ಕೇಂದ್ರದ ಆದಿ ವೀಕ್ಷಕರಾದ ಅಧಿವೀಕ್ಷಕರಾದ ಸೂಪರಿಂಟೆಂಡೆಂಟ್ ಶ್ರೀ ರಾಜೇಂದ್ರ ಅಧ್ಯಕ್ಷತೆಯಲ್ಲಿ ಮಾನಸಿಕ ಆರೋಗ್ಯ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಕೇಂದ್ರ ಎಲ್ಲ ಸದಸ್ಯರಿಗೆ ಸಿ ಬಿ ಎಂ ಸಂಸ್ಥೆಯ ಹಾಗೂ ನಮ್ಮ ಸಹೋದ್ಯೋಗಿಗಳ ವತಿಯಿಂದ ಈ ಒಂದು we are W, you are W, M R ಡಬ್ಲ್ಯೂಗಳ ವತಿಯಿಂದ ಅವರಿಗೆ ಧನ್ಯವಾದಗಳು ಸಲ್ಲಿಸ್ ಸಲ್ಲಿಸಿದ್ದಾರೆ. ಈ ಒಂದು ವರದಿಯನ್ನು Mahantayya Sthavaramath, U R U R W B B M P ward number ನೂರ ಎಂಬತ್ತು, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಒಳ್ಳೇದನ್ನ ತಿಳಿಸ್ಕೊಡ್ಬೇಕು.
ಮೇಡಮ್, ಆರೋಗ್ಯ ಅಂದರೆ ಕೇವಲ ಕಾಯಿಲೆಯಿಂದ ಮುಕ್ತವಾಗಿರೋದಲ್ಲ, ಅದು ಭೌತಿಕ ಮತ್ತು ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಸದೃಢವಾಗಿರೋದನ್ನು ನಾವು ಆರೋಗ್ಯ ಅಂತ ಕರಿತೀವಿ.
ಆರೋಗ್ಯ ಅಂದ್ರೆ ಅಂದ್ರೆ ಮನಸ್ಸಿಂದ ನೆಮ್ಮದಿಯಿಂದ ಇರಬೇಕು, ಯಾವುದೇ ತರ ತೊಂದರೆ ಇಲ್ಲದೆ ಮಾನಸಿಕವಾಗಿ ಆರೋಗ್ಯವಾಗಿ.
ನಿಮ್ಮಲ್ಲಿ ಯಾರಾದ್ರೂ ಗಂಡ್ಮಕ್ಳು ಆರೋಗ್ಯ ಅಂದ್ರೆ ಏನು ಅಂತ ಯಾರಾದ್ರೂ ಹೇಳ್ತೀರಾ?
ಅಲ್ಲಿ ಕೊಡು, ಅಲ್ಲಿ ಕೊಡು, ಅಲ್ಲಿ ಕೊಡು ಕಿರಣ್, ಅಲ್ಲಿ ಕೊಡು, ಒಯ್ ಕೊಡು ಬೇಗ.
ಸಮಾಧಾನ.
ಹೇಳಿ.
ಸಮಾಧಾನ, ಸಮಾಧಾನ, ಸಮಾಧಾನ.
ಆರೋಗ್ಯ ಅಂದರೆ ದೈಹಿಕವಾಗಿ, ಮಾನಸಿಕವಾಗಿ ರೋಗ ರುಜಿನ ಇರಲಾರ್ದೆ, ಆ, ರೋಗದಿಂದ ಮುಕ್ತವಾಗಿರುವುದೇ ಆರೋಗ್ಯ.
Yes yes correct. Next. ಓ ಪ್ರಕಾರ ಆರೋಗ್ಯವು ಸಂಪೂರ್ಣ ದೈಹಿಕ. ನೀವು ಹಾಡ್ತೀರಾ? ಹಾಂ ಅಜ್ಜಿ, ಹಾಡಮ್ಮ. ಉತ್ತರ ಕರ್ನಾಟಕ ಹಾಡ ಯಾರು ಹಾಡಲ್ವಾ?